ಪಾಪಣ್ಣಣ್ಣ, ನಂಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ ಮಾರ್ರ. ಅಲ್ಲ, ನೀವು ಇಷ್ಟು ಸಮಾಧಾನದಿಂದ ಇರೋದಾರು ಹೆಂಗೆ? ನನಗೆ ಆಶ್ಚರ್ಯ ಆಗ್ತದೆ. ಇನ್ನು ಏನು ಆಗ್ಬೇಕು ಅಂತನ್ರಿ? ನಾನು ನಿಮ್ಗೆ ಹೇಳಿದ್ದೆ ಹೌದಾ ಅಲ್ಲ? ಫಸ್ಟು ಏನು ಮಾಡ್ಬೇಕಾರೆ ಮುಂಚೆ ಫಸ್ಟು ಶಟರ್ ಕ್ಲೋಸ್ ಮಾಡಿದ್ರೆ ಬೀಗ ಒಂದು ಹಾಕೊಂಬಿಡಿ ಅಂತ. ನೀವು ಅವತ್ತೇ ಒಂದಿನ ಇದೇ ಥರ ಮಾಡಿದ್ರಿ, ಹಿಂಗೆ ಹೋಗೋಕ್ಕೆ ಹೊರಟಿದ್ರಿ. ನಾನೇ ಆಮೇಲೆ ನೆನಪು ಮಾಡಿ ಬೀಗ ಹಾಕಿ ಹೋಗಿದ್ದೆ. ನಂಗೆ ಗೊತ್ತಿತ್ತು ನೀವು ಏನಾರು ಮಾಡ್ತೀರಿ ಅಂತ, ಅದಕ್ಕೆ ಫೋನಲ್ಲಿ ಬೇರೆ ಹೇಳಿನಿ ನಾನು ನಿನ್ನೆ, ಬೀಗ ಹಾಕಿ ಪಾಪಣ್ಣಣ್ಣ ಬೀಗ ಹಾಕಿ ಅಂತ. ಆದರೂ ನೀವು ಇಷ್ಟು ಮರ್ತ್ಕೊಂಡಿರಿ ಅಂದರೆ ಇದಕ್ಕೆ ಏನಂತ ಹೇಳಿ ನಾನು? ಇದು ಮಾತ್ರ ನನಗೆ ಭಾಳ ಒಂಥರ ಬೇಜಾರಾಗ್ತದೆ ಪಾಪಣ್ಣಣ್ಣ. ನೀವು ಏನು ಬೇಕಾದ್ರೂ ಹೇಳಿ, ಆದರೂ ನಿಮಗೆ ಏನೂ ಆಗಲ್ಲ ಅನ್ನೋ ಥರನೇ ಇದ್ದೀರಲ್ಲ, ಅದು ಹೆಂಗೆ ಅಂತಲೇ ಗೊತ್ತಾಗಲ್ಲ ನನಗೆ. ಸೊ ಎಂತ ಮಾಡೋದೇ ನಮ್ಮರ. ಏ ಅನಿಲ, ನಿಂಗೆ ಎಂತ ಮರ ಹೇಳಿದ ಅರ್ಥ ಆಗಲ್ಲನಾ? ಶಟರ್ ಕ್ಲೋಸ್ ಮಾಡಿದ್ನಾ ನಾನು? ಮಾಡಿ ಮತ್ತೇನು ಬೇರೆ ಕಡೆ ಎಲ್ಲೂ ಹೋಗಿಲ್ಲ, ಇಲ್ಲೇ ನಿಂತಿದ್ದೆ ನಾನು, ನಿಂತಿದ್ದೆ, ಗುಂಡಪ್ಪಣ್ಣು ನಿಂತಿದ್ರು ಗೊತ್ತಾ? ನಾನು ಹೇಳಿದೆ ಬೀಗ ಹಾಕನ ಅನ್ನಷ್ಟೊತ್ತಿಗೆ ಗುಂಡಪ್ಪಣ್ಣ ಹೇಳಿದ್ರು, ಇಲ್ಲ ಮಾರಯ್ಯ ಅವ್ನು ಇವತ್ತೇ ಬತ್ತೀನಿ ಅಂದಾನೆ, ಬಂದವ ಹಂಗಾರೆ ಕೊಟ್ಟೆ ಹೋಗ್ಬಿಡೋಣ, ಮತ್ತು ಸುಮಾರು ಮಾಲ್ ಅದೆಯಲ್ಲ ಅದು ಇಡೋದು ಡೇಂಜರೇ ಅಂತ ಅಷ್ಟಕ್ಕೆ ಅದನ್ನು ಹೇಳ್ಯಾರವರು. ಕೊಟ್ಟೆ ಬಿಟ್ಟರೆ ರಗಳೆ ಇಲ್ಲ, ಕೊಟ್ಟು ದುಡ್ಡು ಇಸ್ಕೊಂಡು ಹೋಗೋಣ ಅಂತ ಹೇಳ್ಯಾರೆ. ನಾನು ಹಂಗಾರೆ ಹೌದು ಅಂತ ಮತ್ತೊಂದು ಸತಿ ಯಾರು ಬೀಗ ಹಾಕಿ ಬೀಗ ತೆಗಿತಾರೆ ಅಂತೇಳಿ ಕಾದು ನಿಂತೀವಿ ಸುಮಾರೊತ್ತು. ಅಷ್ಟೊತ್ತಿಗೆ ಈ ಸಂಜೀವಣ್ಣ ಮನೆಗೆ ಹೋಗೋರು ಬಂದರು. ಅವರು ಇವರು ಅಂಥೇಳಿ ಶನಿ ಶನಿ ಅಂತ ನಿನ್ನೆ ರಘುವೀರಣ್ಣು ಬಂದಿದ್ರು ಪೇಟೆಗೆ. ಅವ್ರ ಹತ್ರ ಎಲ್ಲ ಮಾತಾಡ್ತಾ ನಿಂತ್ವಾ, ಒಂದು ಮರ್ತೇ ಹೋತು. ಬೀಗ ಕೈಯಲ್ಲೇ ಇತ್ತಲ್ಲ, ಹಂಗಾರೆ ಬೀಗ ಹಾಕಿನಿ ಅಂತಲೇ ಮಾಡ್ಕೊಂಡೆ ನಾನು. ಹಿಂಗಾತದೆ ಅಂತ ನಂಗೆ ಏನು ಗೊತ್ತಾ ಮಾರಯ್ಯ, ಒಂದು ಪರಮಸೆ ಆಗಿದ್ದಕ್ಕೆ ನೀನು ಇಷ್ಟೆಲ್ಲ ಇದು ಮಾಡಬೇಡ. ಅಲ್ಲ ಪಾಪಣ್ಣಣ್ಣ, ಅದು ಹೆಂಗೆ ನೀವು ಅಷ್ಟು ಧೈರ್ಯ ಹೇಳ್ತೀರಿ ಮಾರ್ರ? ಎಷ್ಟು ಸಲೀಸು ಹೇಳ್ತಿದ್ದೀರಲ್ಲ, ಏನೋ ಪರಾಮರ್ಶೆ ಆತು ಅಂತ. ಈಗ ಮನೇಲಿ ಈಗ ಜಾನುವಾರು ಕಟ್ಟಾಕ್ತಾವೆ ಬಿಸ್ಕೊಂಡು ಹೋದಾಗ ಹೇಳ್ತಾರಲ್ಲ, ಆ ಥರ ಹೇಳ್ತಿದ್ದೀರಪ್ಪ ನೀವು. ಅದು ಹೆಂಗ್ರಿ ಅದು? ನಿಮಗೆ ಮಾತ್ರ ಸಾಧ್ಯ ಬಿಡಿ, ನನಗಂತೂ ಆಗಲ್ಲ. ನಂಗೆ ಇಲ್ಲಿ ಬಂದು ನೋಡ್ದಲ್ಲಿಂದ ತಲೆ ಕೆಟ್ಟು ಹೋದಂಗೆ ಆತ ಅದೇ ಗೊತ್ತಾ, ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ನೀವು ನೋಡಿದ್ರೆ ಸಲೀಸಾಗಿ ಹೇಳ್ತಿದ್ದೀರಪ್ಪ. ಮೊದಲೇ ಜನ ಎಲ್ಲ ಆಡ್ಕಿತಾ ಇದ್ರು, ಏನು ಇವು ಮೂರಕ್ಕೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ, ಅದಕ್ಕೆ ಇದನ್ನು ಮಾಡ್ತಾರೆ, ಈಗ ಕಾಂಟ್ರಾಕ್ಟ್ ಕೆಲಸ ಒಂದು ಮಾಡಾತು, ಅದು ಮುಗೀತು, ಇದನ್ನು ಶುರು ಮಾಡ್ಯಾರೆ ಅಂತ ಅವತ್ತು ಹಾಗೆಲ್ಲ ಹೇಳ್ತಾ ಇದ್ದಾರೆ ಅಂತ ನೀವೇ ಹೇಳಿರಿ, ಹೌದಾ ಅಲ್ಲ ಹೇಳಿ? ನೀವೇ ಹೇಳಿದ್ದಲ್ಲ ಹಿಂಗೆ ಹಿಂಗೆ ಮಾತಾಡ್ತಿದ್ದಾರೆ, ನಾವು ಸ್ವಲ್ಪ ಜಾಗ್ರತೆ ಇರಬೇಕು ಮಾರಯ್ಯ ಅಂತ. ಈಗ ಈಗ ಎಂತ ಮಾಡೋದು ಹೇಳಿ? ಇದೇನಾರು ಅಪ್ಪಗೆ ಗೊತ್ತಾದರೆ ಇಲ್ಲ ಬಿಟ್ಟು ಅಂತಲೇ ಹೇಳ್ತಾರೆ. ಶುರುನಲ್ಲೇ ಹೇಳಿದರು, ಯಾವುದು ಮಾಡ್ಬೇಕಾದ್ರೂ ಯೋಚನೆ ಮಾಡಿ ಮಾಡಬೇಕು, ಸುಮ್ಮ ಸುಮ್ಮನೆ ಆ ಕೆಲಸಕ್ಕೆ ಕೈ ಹಾಕಬೇಡಿ ಅಂತ. ನಾನು ಅವ್ರ ಮಾತು ಕೇಳಬೇಕಿತ್ತು. ನಿಜ ನಂಗೆ ಈಗ ಹಾಗೆ ಅನ್ನಿಸ್ತಾ ಇದೆ ನೋಡಿ, ಅಪ್ಪನ ಮಾತು ಕೇಳಿದರೆ ಎಂಥ ಆತನೂ ಇರಲ್ಲ.
ಏನಿಲ್ಲ, ಮತ್ತೆ ಮತ್ತೆ ಹೇಳಿದ್ನೇ ಹೇಳ್ತಿರ್ಬೇಡ ಆತ. ನಂಗೇನು ಬೇಜಾರಾಗ್ಲ ಅಂತ ಮಾಡ್ದನ? ನೀ ಹೇಳೋದು ನೋಡ್ರೆ ನಾನು ಬೇಕು ಬೇಕಂತ ಮಾಡಿದೆ ಅನ್ನಂಗದೆ. ಈ ಕೆಲಸ ಶುರು ಮಾಡೋಷ್ಟೊತ್ತಿಗೆ ನನ್ನ ಅಪ್ಪ ಬೇಡ ಅಂದಿದ್ರು ಬೇಡ ಅಂದಿದ್ರು ಅಂತೀಯ. ಏನು ನಮ್ಮನೇಲೆಲ್ಲ ಏನು ಆರ್ತಿ ತಟ್ಟೆ ತಗೋ ಬಂದ್ಕೊಂಡು ಹೋಗು ಅಂತ ಕಳಿಸಿದ್ರಾ? ಹೋಗಿ ಮಾಡ್ಬಾ ಗೆದ್ದು ಬಾ ಅಂತ? ನಮ್ಮನೇಲೂ ಬೇಡ ಅಂತಾನೆ ಹೇಳಿದ್ದು ಹೌದಾ ಅಲ್ಲ? ಅವಾಗ ಹೇಳಿದ್ದು ಯಾರು ಹೇಳ? ನೀನೇ ಅಲ್ಲ? ಹಿಂಗೆ ನಾವು ಸುಮ್ಮನೆ ಕೂತ್ರೆ ಯಾವುದೂ ಆಗಲ್ಲ, ಈ ಅಡಿಕೆ ನಂಬ್ಕೊಂಡು ಇರಂಗೂ ಇಲ್ಲ, ಎಂಥದ್ನಾರು ಒಂದೊಂದು ಶುರು ಮಾಡ್ತಿರ್ಬೇಕು ಅಂತ ಎಲ್ಲ ವ್ಯವಸ್ಥೆನೂ ನೀನೇ ಮಾಡಿದ್ದಪ್ಪ. ನೀ ಹೇಳೋದು ನೋಡಿದ್ರೆ ಮಾರಾಯ ನಿನ್ನೆ ಏನು ಬಲವಂತ ಮಾಡಿ ನಾವು ಕರ್ಕೊಬಂದು ಅನ್ಬೇಕು. ಬೇಡ ಬಿಡಿ, ನಾ ಎಂಥ ಮಾತೆ ಆಡಲ್ಲ. ನೀ ಒಂದು ಕೆಲಸ ಮಾಡು ಮಾರಾಯ, ಅಷ್ಟೆಲ್ಲ ನೀನು ಮಾತಾಡೋ ಬದಲ ಅದು ಎಷ್ಟು ನಿನ್ನೇನು ಮಾಲಿತ್ತ, ಅದು ರೇಟ್ ಎಷ್ಟು ಲೆಕ್ಕಾಚಾರ ನೋಡಲ್ಲೇ, ಅದ್ರ ಖರ್ಚು ಎಷ್ಟು ಅಂತ ಅದನ್ನು ನಾನೇ ಕೊಡ್ತೀನಿ, ನಾನೇ ಕೊಡ್ತೀನಿ ಮಾರಾಯ. ಈ ಲಾಸ್ ಆಗಿದ್ದನ್ನು ಯಾರ ತಲೆ ಮೇಲೂ ಹಾಕಿನೋದು ಬೇಡ, ನಾನೇ ಹಾಕಿದ್ದೀನಿ. ಆಗಿದ್ದು ನನ್ನ ಕಡೆಯಿಂದನೇ ತಪ್ಪಾಗಿದ್ದಲ್ಲ, ಹೋಗಲಿ ಬಿಡು, ಅದ್ರ ಹೊಣೆನೂ ನಾನೇ ಹೊರ್ತೀನಿ. ಮನುಷ್ಯ ಬರೀ ದುಡ್ಡಿನ ಮುಖ ಒಂದೇ ನೋಡಬಾರ್ದು ಯಾವತ್ತು. ನಾ ಸುಮ್ಮನೆ ಇರ್ತೀನಿ ಅಂತ ಹೇಳಿದ್ದೆ ಪಾಪಣ್ಣಣ್ಣ, ಆದರೂ ಮತ್ತೆ ನೀವೇ ಈ ಥರ ಇದು ಮಾಡ್ತಿದ್ದೀರಿ. ಅದು ಹೆಂಗ್ರಿ ಅದು? ಅದು ಹೆಂಗೆ ದುಡ್ಡು ಕೊಟ್ಟಕ್ಕೂ ಆಗಿ ಹೋತದ? ನಾನು ಹಂಗಾರೆ ನಿಮ್ಮ ಪ್ರಕಾರ ಬರೀ ದುಡ್ಡಿನ ಮುಖ ನೋಡವಲ್ಲ? ಹಿಂಗೆ ಎಲ್ಲಿ ಲಾಸ್ ಆಗ್ತದೋ ಅಲ್ಲಿಗೆಲ್ಲ ದುಡ್ಡು ಕಟ್ಟೋದು ಅನ್ನೋದ್ರೆ ನಿಮ್ಗೆ ಇದು ಎಂತಕ್ಕೆ ಬೇಕಿತ್ತ? ಆ ದುಡ್ಡು ಇಟ್ಕೊಂಡು ಮನೆಯಲ್ಲೇ ಇರಬಾರ್ದಾ? ನಾ ಹೇಳೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಪಾಪಣ್ಣಣ್ಣ, ನಿಮ್ಮ ಬೇಜವಾಬ್ದಾರಿತನಾನೇ ಇದು. ಈಗ ಮುಂದೆ ಏನು ಮಾಡಬೇಕು ಅಂತನಾರು ಯೋಚನೆ ಮಾಡಬೇಕು. ಅದು ಬಿಟ್ಕೊಂಡು ನಾನು ಹೇಳಿದ್ದಕ್ಕೆಲ್ಲ ಓ ನೀನು ಹಂಗೆ ಮಾತಾಡ್ತೀಯ ಅಂತ ಸಿಟ್ಟು ಮಾಡೋದಲ್ಲ ಆತ. ಅಲ್ಲ ಮಾರಯ್ಯ, ನಾನು ಅದನ್ನೇ ಹೇಳೋದಲ್ಲ. ನಾ ಈಗ ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು ಬಿಟ್ಟರೆ ಹಿಂದಾಗಿದ್ದನ್ನೇ ಅಯ್ಯೋ ಹಂಗಾತು ಅಯ್ಯೋ ಹಂಗಾತು ಅಂತ ಕೂತ್ಕೊಂಡ್ರೆ ಏನು ಮಾಡೋಕ್ಕತ್ತದ ಹೇಳ? ಅದೇ ನಗಡರ್ ಮುಂದೆ ಜಾರ್ಕಿ ಬಿದ್ದಂಗೆ ಆಗ್ತದೆ. ಈಗ ನೀ ಹಿಂಗೆ ಮಾತಾಡ್ತಾ ಇದ್ರೆ ನೋಡಲ್ಲ, ರೋಡಲ್ಲಿ ಹೋಗೋರೆಲ್ಲ ಒಂದೊಂದು ಸತಿ ತಿರುಗಿ ಈ ಕಡೆ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಪುಣ್ಯಕ್ಕೆ ಯಾರು ನಮ್ಗೆ ಕ್ಲೋಸ್ ಇರೋರು ಇಲ್ಲ, ಈಚೆಗೆ ಬರಲ್ಲ. ಈಗ ಯಾರು ನೋಡಿದ್ರೆ ಬರ್ತಾರೆ ಈಚೆಗೆ. ನೀ ಹಿಂಗೆ ಸಿಟ್ಟು ಮಾಡ್ತಾ ಇದ್ರೆ ಅದನ್ನೇ ಹಬ್ಬಿಸ್ತಾರೆ ಊರು ತುಂಬ. ಏನು ಕುಣ್ಕುತ್ತ ಶುರು ಮಾಡಿದ್ರು ಬಿಸ್ನೆಸ್ ಮಾಡ್ತೀವಿ ಅಂತ ಹೇಳಿ ಈಗ ಅವ್ರವರಿಗೆ ಹಿಡ್ಕೊ ಬಿದ್ದದೆ ಅಂತ. ಅದಕ್ಕೆ ಹೇಳ್ತಿದ್ದೀನಿ ಸ್ವಲ್ಪ ಸಮಾಧಾನದಲ್ಲಿರು ಸಮಾಧಾನದಲ್ಲಿರು ಅಂತ. ನಿಂಗೆ ನೀನು ಹೇಳೋದೇ ಮಾರಯ್ಯ, ಆಗದು ಆಗ ಹೋಗಿದೆ, ಏನು ಮಾಡೋಕ್ಕಾಗ್ತದಿನ್ನ? ಅಲ್ಲ ಪಾಪಣ್ಣಣ್ಣ, ನೀವು ಹೇಳ್ತೀರಲ್ಲ, ನೀವು ಹೇಳ್ದಂಗೆ ಪ್ರತಿ ಸರಿನೂ ಓ ಆಗಿದ್ದಾಗೋತು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳೋದು ಬೇಡ, ಮುಂದೇನು ಮಾಡೋಣ ಅದನ್ನು ಯೋಚನೆ ಮಾಡೋಣ ಅಂತಾನೆ ಇದ್ದರೆ ಪ್ರತಿ ಸರಿನೂ ಈ ಥರ ಆಗ್ತಾನೆ ಇರ್ತದ್ರಿ. ಒಂದು ಸರಿ ಆದಾಗ ಸ್ವಲ್ಪ ತಲೆಗೆ ತಗೊಂಬೇಕು ಅದನ್ನು, ಏನು ಮಾಡಬೇಕು ಇನ್ನು ಮುಂದಾರು ಅಂತ. ಏನು ಮಾತೇ ಆಡಬೇಡ, ಅದಕ್ಕೆ ನಾವು ಅದು ತಲೆನೇ ಕೆಡ್ಸ್ಕೊಳಲ್ಲ ಅಂತ ಹೇಳಿದ್ರೆ ಮುಂದೆ ಮತ್ತೊಂದು ಸರಿ ಇದನ್ನೇ ಮಾಡ್ತೀರಿ ಅಂತ ಲೆಕ್ಕ.
ಅಲ್ಲ, ಅನಿಲ ಪಾಪಣ್ಣ ಇಬ್ರು ಇಲ್ಲೇ ಇದ್ದೀರನ? ಮತ್ ನನ್ನೆಂತ ಕಷ್ಟ ಅರ್ಜೆಂಟ್ ಬರಕ್ ಹೇಳಿದ್ದ? ಎಲ್ಲ ಸರಿ ಇತ್ತಲ್ಲ ಮಾರಾಯ, ಒಂದ್ ಕೊಡಕ್ಕಾತಿರ್ಲನ ನಿಮ್ಗೆ? ಬತ್ತ ಬತ್ತ ಒಂದೊಂದೇ ವಿಚಿತ್ರ ಶುರು ಮಾಡ್ತೀರಪ್ಪ. ಅವತ್ತೇ ನಾವು ಮಾತಾಡ್ಕೊಂಡಿದ್ದಲ್ಲ, ಯಾರು ಇರ್ತಾರೋ ಅವರು ತೆಗೆದು ಕೊಡ್ಬೋದು, ಏನ್ ತೊಂದ್ರೆ ಇಲ್ಲ ಅಂತ. ಈಗ ನಾನೊಂದು ಎಂತಕ್ ಬೇಕಿತ್ತು ನೋಡೋಣ. ನಾನು ಪುಟ್ಟಕ್ಕೆ ಒಂದೊಂದು ಇನ್ಕಮ್ ಸರ್ಟಿಫಿಕೇಟ್ ಆಗ್ಬೇಕಿತ್ತು, ಕರ್ಕೊಂಡು ಹೋಗಕ್ಕಂತ ಎಲ್ಲ ರೆಡಿ ಆಗ್ತಾ ಇದ್ದೆ. ಅದನ್ನ ಅಲ್ಲಿದ್ದಲ್ಲೇ ಬಿಟ್ಟು ಬಂದೆ ಗೊತ್ತಾ ನಾನು, ಎಂತದ ಏನೋ ಅಂತ. ಮಾರಾಯ, ನೀವೊಂದು ಮಾಡ್ತೀರಿ ಮಾತ್ರ. ಓ, ಎಲ್ಲ ಕೊಟ್ಟು ಕೊಳಸ ಆಗಿದೆ. ಅಲ್ಲ ಪಾಪಣ್ಣ, ನೀನಾರು ಒಂದ್ ಸ್ವಲ್ಪ ಫೋನ್ ಮಾಡಿ ಹೇಳ್ಬೇಕ ಬೇಡ ನಂಗೆ, ಹಿಂಗಾತು ಬರೋದು ಬೇಡ ಅಂತ? ನೋಡಿ, ಈಗ ನಾ ಇನ್ನು ಹೋಗಿ ಪುಟ್ಟಕ್ಕನ್ ಕರ್ಕೊಂಡು ಹೋಗೋಷ್ಟೊತ್ತಿಗೆ ಮಧ್ಯಾಹ್ನ ಆಗ್ತದೆ. ಅಷ್ಟೊತ್ತಿಗೆಲ್ಲ ಆಫೀಸಲ್ಲಿ ಯಾರು ಇರ್ತಾರೆ ನೋಡೋಣ ಹೇಳ. ತಹಸೀಲ್ದಾರರು ಬೇಕೇನೋ, ಅವರು ಸಿಕ್ಕಲ್ಲ, ಅಲ್ಲಿ ಇಲ್ಲಿ ಮೀಟಿಂಗು ಅದು ಇದು ಅಂತ ಹೋತಿರ್ತಾರೆ. ಅದಕ್ಕೆ ಹೊತ್ತರ ಮುಂಚೆ ಬೇಗ ಹೋಗೋಣ ಅಂತ ನಾನು ರೆಡಿ ಆಗ್ತಾ ಇದ್ದೆ ಗೊತ್ತಾ. ನೀವು ಆರಯ್ಯ ಯಾಕೆ ಈ ಥರ ಮಾಡ್ತೀರೇನೋ. ಎಂತ ದುಡ್ಡು ಏನಾರು ನಾಳೆಗಿಳೆ ಕೊಡ್ತೀನಿ ಅಂತ ಹೇಳ್ದ್ ನಾನು. ಹಂಗಾರ ಆಗ್ಲಿ ಬಿಡು. ಈಗ ಖರ್ಚು ಅಮ್ಮ ಬಂದದ, ಅವನಿಗೆ ಇದ್ದಕ್ಕಿದ್ದಂತೆನೆ ಅವ ಅಪ್ಪ ಹುಷಾರಿಲ್ಲ ಆಗಿದ್ದು ಕಾಯಿಲೆಗೂ ಸುಮಾರು ಹಾಕ್ಯಾನಂತೆ ಅಲ್ಲಿ ಆಸ್ಪತ್ರೆಗೂ. ಹಂಗಾಗಿ ಏನಾದ್ರು ಚೂರು ಹೆಚ್ಚು ಕಮ್ಮಿ ಬಂದದೇನ, ಹೋಗ್ಲಿ ಬಿಡು, ಎಲ್ಲಿಗೆ ಹೋಗ್ತಾನೆ, ಆಮೇಲೆ ವಸೂಲು ಮಾಡ್ಕೊಂಡ್ರು ಸಹಿ. ಅದಕ್ಕಾಗಿ ನೀವು ನನ್ನ ಬರಕ್ಕೆ ಹೇಳಬೇಕಿತ್ತ ಈಗ? ನಾನು ಬರಕ್ಕೆ ಹೇಳಿದ್ರೆ ಈಗ ನಾನು ಹೋಗಲ್ಲ, ಇಸ್ಕೂರಕ್ಕೆ ಹೋಗ್ತೀನ? ಹೋಗೋದಾದ್ರೆ ಮೂರು ಜನನೂ ಹೋಗೋಣ, ಇಲ್ದಿರ ನಾವು ಇಲ್ಲೇ ಎಲ್ಲಾರು ಪ್ಯಾಟಿಗೆ ಬಂದಾಗ ಕೇಂದ್ರಾತು ತೈರ್ ಮರ ಎತ್ಲಾಗ ನಾನು ಹೋಗ್ತೀನಿ. ಅಲ್ಲ, ಸುಮ್ಮನೆ ನಿಂತಿರಲ್ಲ, ಎಂತ ಆಗ್ಯದ್ರ ನಿಮ್ಗೆ?
ಸುಮ್ಮನೆ ನಿಲ್ಲದೆ ಮತ್ತೆ ಎಂತ ಮಾಡೋದ? ಸುಮ್ಮನೆ ನಿಲ್ಬೇಕೀಗ. ಎಂತ ಆಗಿದೆ ಅಂತ ನಿಮಗೆ ಗೊತ್ತಿಲ್ಲ ಗುಂಡಪ್ಪ ಮಾವ. ಇಲ್ಲಿ ಇದಿಲ್ಲ ಅಂದ ಕೂಡಲೇ ಎಲ್ಲ ತಗೊಂಡು ಹೋಗ್ಯಾರೆ ಅಂತ ಲೆಕ್ಕ ಅಲ್ಲ, ತಗೊಂಡು ಹೋಗ್ಯಾರೆ. ಆದರೆ ಯಾರು ತಗೊಂಡು ಹೋಗ್ಬೇಕಾಗಿತ್ತೋ ಅವ್ರು ತಗೊಂಡು ಹೋಗ್ಲ.
ಏಯ್, ನಿಂಗೆ ಎಂತ ಆತ, ಎಂತ ಮಾತಾಡ್ತಿದ್ದೀಯಾ ಪಾಪ? ನಿನಗೆ ಎಂತ ಆತ? ಅಯ್ಯ, ಕೈ ಬಾಯಿ ನೋವ್ತಾ ಮಾತಾಡೋದು ನೋಡಿದ್ರೆ ಸಾಕು ನಂಗೆ. ಮೊದಲೇ ಒಂಥರ ಸಿಟ್ಟಲ್ಲಿ ಇದ್ದಂಗೆ ಇದ್ದೀನಿ ಅನಿಲ. ಮಾತಾಡ್ಬೇಕಾದ್ರೆ ಸ್ವಲ್ಪ ನಿಗಾ ಇಟ್ಕೊಂಡು ಮಾತಾಡಿ. ಎಂತಕ್ ಹಂಗೆ ಎಂತಕ್ ಮಾತಾಡ್ತಿದ್ದೀಯಾ?
ಅನಿಲ, ನೀನು ಸ್ವಲ್ಪ ಸುಮ್ಮನಿರ. ನೀ ಒಂದು ಕೆಲಸ ಮಾಡ, ನೀನು ಹೋಗು, ನಾನು ಗುಂಡಪ್ಪಣ್ಣನ ಹತ್ರ ಮಾತಾಡ್ಕೊಂಡು ಬರ್ತೀನಿ. ಆಮೇಲೆ ನೀ ಎಂಥದ್ದು ಅರ್ಜೆಂಟ್ ಕೆಲಸ ಅದೇ ಅಂತ ಹೇಳ್ತಿದ್ದೆಲ್ಲ ಹೋಗು, ನಿನ್ನ ಕೆಲಸ ನೀನು ಮಾಡು. ಗುಂಡಪ್ಪಣ್ಣ ಸ್ವಲ್ಪ ಸುಮ್ಮನಿರಿ, ನಾ ಹೇಳ್ತೀನಿ ಎಲ್ಲ. ನಾ ಹೋಗ್ತೀನಿ. ಮತ್ತು ಇವತ್ತು ನಿನ್ನೆ ಮಾಡ್ದಂಗೆ ಮಾಡಿ ಬರಬೇಡಿ ಮಾರ್ರ.